ಹಾಯ್ ಹಲೋ ನಮಸ್ಕಾರ ರೀ. ನಾವು ಇಂದ ಮೋಟ್ರ್ ಚಾಲು ಮಾಡೀವು ನೋಡ್ಬೋದು. ನಮ್ಮ ಬಾವಿ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ. ಫುಲ್ ಗದಾಡೈತಿ ಎಲ್ಲ, ಕಂಟಿ ಕಂಟಿ ನೀರು ಫುಲ್ ಅದಾವು. ಮೋಟ್ರ್ ನೋಡ್ರಿ, ಇದು ನಮ್ಮದು, ಇದು ಇದು ಅಚ್ಚಿ ಕಡೆದವ್ರದ್ದು ಐತಿ, ಇದು ಇನ್ನೂ ಒಂದು ಐತಿ. ಒಂದು ಬಾವಿಗೆ ಮೂರು ಮೋಟ್ರ್. ಭಾಳ ನೀರು ಬರ್ತೈತಿ. ಚಳಿ ಅಂತೂ ಫುಲ್ ಐತಿ ಇದಕ್ಕೆ. ಈಗ ಗೋಧಿಗೆ ನೀರು ಹಾಸಿ ಕಡ್ಲಿಗೆ ಹಾಸಾತಿದ್ನಿ, ಲೈಟ್ ಹೋತು. ಅಲ್ಲಿದ ಒಂದು ಕಿಲೋಮೀಟ್ರ್ ನಡ್ಕೋತ ಬರ್ಬೇಕು. ನಡ್ಕೋತ ಬಂದು ಮತ್ತೆ ಚಾಲು ಮಾಡ್ಬೇಕು ಇದನ್ನೆಲ್ಲ. ಎಷ್ಟು ಹೈರಾಣ. ಮತ್ತೆ ಅಲ್ಲಿ ಹೋಗಿ ಕಟ್ಟಿ ತಿರ್ಗೋದು ಒಡೆದ ಬಿಟ್ಟಿರ್ತೈತಿ ಅದು ಮಡಿ. ಲೈಟ್ ಬಂದವು ಇಲ್ಲೋ ನೋಡೋಣತ್ತ. ಏನು ಮಾಡ್ಯಾವ ಯಾರು ಬಲ್ಲ ಲೈಟ್ ನೋಡ್ರಿ. ಅಲ್ಲಿ ಸಂದರ್ಭ ಹೊಂಟವ ಒಳಗೆ ಕಾಣಿಸಲ್ಲ ನಿಮ್ಗದು. ಒಳಗೆ ಹೋಗ್ತಾರೆ. ಮತ್ತಿಲ್ಲಿ ಭಾಳ ಭಾಳ ಇದು ಅದಾವ ರೀ ಜೀವಿಗಳೇ, ಜೀವಿ ಭಾಳ ಅದಾವ ರೀ ಇಲ್ಲಿ. ಹಾವು ಉಡ್ಡ ಎಲ್ಲ ಥರ ಸಾಕಿವಿ ನಾವು. ಇನ್ನೂ ಬಂದಿಲ್ಲ ನೋಡ್ರಿ. ಟೆಸ್ಟರ್ ಹಚ್ಚಿನ ಲೈಟ್ ಹತ್ತವಲ್ತು. ಟೆಸ್ಟರ್ ಹಚ್ಚ ನೋಡ್ತೀವಿ ನಾವು. ಪಟ್ನೆ ಪ್ಯೂಸ್ ಗೀಸ್ ಹೋತಾರೆ. ಮೊನ್ನೆ ಹಿಂಗಾಯ್ತು, ಬರೀ ಪ್ಯೂಸ್ ಹಾರ್ಸತೈತಿ ಮೋಟ್ರ್. ಯಾಕೆ ಪ್ಯೂಸ್ ಹಾರಿಸ್ತೈತಿ ಅತ್ತೀವು, ಒಳಗೆ ಬೇರಿಂಗ್ ಹೊಡೆದೈತಿ. ಫ್ಯೂಸ್ ಹಾರಿಸಿ ಹಾರಿಸಿ ಒಂದು ಫ್ಯೂಸ್ ತಂತೀರಿ ಪೂರ ಬಂಡಲ್. ಒಂದು ಫ್ಯೂಸ್ ತಂತಿ ಇರ್ತೈತಲ್ಲ, ಪೂರ ಬಂಡಲ್ ಆಗಿ ಮಾಡಿದ್ವಿ. ಫ್ಯೂಸ್ ಹಾಕೋದು ಹೊಡ್ಡಿದ್ದು, ಫ್ಯೂಸ್ ಹಾಕೋದು ಹೊಡ್ಡಿದ್ದು. ಅದು ಏನು ಗೊತ್ತೈತಿ ನಮಗೆ ಮೇಸ್ತ್ರಿ ಯಾವ ಮೇಸ್ತ್ರಿ ಒಟ್ಟು ಹಾಕೋದು ಹೊಡಿದು ಮಾಡೀವಿ. ಅದು ಮೋಟ್ರ್ ಚಾಲೂ ಹಾಕಿಲ್ಲ, ಫ್ಯೂಸ್ ಹಾರ್ಸತೈತಿ. ಮತ್ತು ಮೇಸ್ತ್ರಿಗೆ ತಂದು ರಿಪೇರಿ ಮಾಡಿಕೊಟ್ಟಾನ. ಸೌಂಡು ಭಾಳ ಒದರ್ತಿತ್ತು. ಅವು ಅಂತ ಹೇಳಿ ಇಲ್ಲಿ ಬಟನ್ ನೋಡೋದು ಅಲ್ಲಿ ಕೇಳಿಸ್ತೈತಿ. ನಮ್ಮ ಮೋಟ್ರ್ ಚಾಲೂ ಐತನ. ಈಗ ಸ್ಮೂತ್ ಆಗೈತಿ. ಬೇರಿಂಗ್ ಹಾಕಾನ, ಬೇರಿಂಗ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಬೇರಿಂಗ್ ಹಾಕ್ಯಾರ. ಏನೇ ಲೈಟ್ ಬಂದು ನೋಡಿ ಪಟ್ನೆ ಬಟನ್ ಹೊಡೆದು ಹೋಗಿ ನೀರು ಹಾಸ್ಬೇಕು. ಮತ್ತೆ ನೀರು ಹಾಸಿ ಮತ್ತೆ ನಮ್ಮ ಕೆಲಸ ಹಂಗೆ ಇರ್ತಾವೆ. ಕರೆಂಟ್ ಈಗ ಬಂದು ಐತ್ರಿ, ಚಾಲು ಮಾಡೋಣ ನೋಡೋಣ. ಹ್ಞೂ ಲೈಟ್ ಹತ್ತೈತೆ ಟೆಸ್ಟರ್ಗೆ ನೋಡ್ರಿ. ಈಗ ಚಾಲು ಮಾಡೋಣಂತ. ಚಾಲು ಆಕೈತೆ, ಏನು ಮಾಡ್ತೈತೆ ನೋಡೋಣಂತ. ಚಾಲು ಆಯ್ತಪ್ಪ. ಬಟನ್ ಮ್ಯಾಗ ಚಾಲು ಆಯ್ತು ರೀ. ಇನ್ನು ಇದನ್ನ ಬಾಗ್ಲ, ಇದು ಟೆಸ್ಟರ್ ಎಲ್ಲ ಇಲ್ಲಿ ಇರ್ಲಿ, ಮತ್ತೆ ಪಿಕ್ಕಾಕೋ ಥರ ಲಾಕ್ ಹಾಕ್ಬಿಡೋದು. ಮತ್ತು ಮಳೆ ಗಿಳಿ ಏನು ಹೇಳಕ್ಕೆ ಬರಲ್ಲ, ಯಾವಾಗ ಏನು ಮಾಡ್ತಾವೆ. ಇದೊಂದು ಚಾಲು ಮಾಡತ್ತೆ ಹೇಳ್ಯಾರ, ಇದೊಂದು ಚಾಲು ಮಾಡೋಣಂತ.
ಅಯ್ಯಪ್ಪ, ಹಿಂಗೆ ಕೆಟ್ಟ ಆವಾಜ್ ಬರ್ತೈತಿ ಅದು. ಮೋಟ್ರ್ ಚಾಲೂ ಆತು, ಭಾಳ ಕೆಟ್ಟ ಆವಾಜ್ ಬರ್ತೈತಿ ರೀ. ಮೋಟ್ರ್ ಚಾಲು ಮಾಡೋಣ.